Hi guys, welcome back to Likitha Vakilgowda YouTube channel. ಇವತ್ತಿನ ವ್ಲಾಗ್ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಒಂದು ಲಕ್ಷ್ಮೀ ವ್ರತ. ಈ ವ್ರತವನ್ನು ನಮ್ಮಮ್ಮ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಇದು ಮೂರನೇ ಗುರುವಾರದ ಲಕ್ಷ್ಮೀ ವ್ರತದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ.
ಮಾರ್ಗಶಿರ ಮಾಸ ಅಥವಾ ಧನುರ್ಮಾಸದಲ್ಲಿ ಎಲ್ಲರೂ ಒಂದೊಂದು ರೀತಿಯ ಪೂಜೆಗಳು ಅಥವಾ ವ್ರತಗಳನ್ನ ಮಾಡ್ತಾರೆ. ನಮ್ಮಮ್ಮ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಬೆಳಗ್ಗೆನೇ ಬೇಗ ಎದ್ದು ನನ್ನ ತಮ್ಮನ ಟ್ಯೂಷನಿಗೆ ಬಿಡಬೇಕಿತ್ತು ಸಿಕ್ಸ್ ಓ ಕ್ಲಾಕಿಗೆ ಅಂತ ಅವರು ಟ್ಯೂಷನಿಗೆ ಬಿಡೋಕೆ ಹೋಗಿದ್ರು. ನಾನು ಮನೆಯೆಲ್ಲ ಒರ್ಸ ಒರೆಸ್ಬಿಟ್ಟು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿದ್ದೆ. ಆ್ಯಂಡ್ ಫ್ರೆಶ್ನಪ್ ಆಗಿ ಬಂದು ದೇವ್ರ ಪ್ರತಿಷ್ಠಾಪನೆ ಮಾಡಬೇಕಿತ್ತು ಲಕ್ಷ್ಮಿನ ಕೂರಿಸಿ. ಅದಕ್ಕೆ ಕಳಸದಲ್ಲಿ ವೀಳ್ಯದೆಲೆ, ಮಾವಿನೆಲೆ, ಮೂರು ರೀತಿ ಅಥವಾ ಐದು ರೀತಿಯ ಹಣ್ಣಿನ ಚಿಗುರು ಯಾವುದೇ ಆದರೂ ಸರಿ, ಚೇಪೆಕಾಯಿ, ದಾಳಿಂಬೆ ಹಣ್ಣು, ಆ ಥರ ಐದು ಅಥವಾ ಮೂರು ರೀತಿಯ ಚಿಗುರುಗಳನ್ನ ಇಟ್ಟು ರೆಡಿ ಮಾಡ್ಕೊಬೇಕು. ನಾನು ಒಳಗಡೆ ರೆಡಿ ಮಾಡ್ತಿದ್ದೆ, ಅಮ್ಮ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿದರು. ಆ್ಯಂಡ್ ರಂಗೋಲಿ ನಾನು ಬರೀ ಹೊಸ್ಲಿಗೆ ಅಷ್ಟೇ ಹಾಕಿದ್ದೆ ಅಂದ್ಬಿಟ್ಟು ಅಮ್ಮ ಎಲ್ಲ ರಂಗೋಲಿ ಎಲ್ಲ ಹಾಕಾದ್ಮೇಲೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಪೂಜೆನೂ ಚೆನ್ನಾಗಾಯಿತು. ಅದರಲ್ಲಿ ನಾನು ಒಂದು ಸ್ಟೋರಿನ ಇದರಲ್ಲಿ ಕಂಪ್ಲೀಟಾಗಿ ಹಾಕಿರ್ತೀನಿ, ಚೆಕ್ ಮಾಡಿ.
ಮಾರ್ಗಶಿರ ಗುರುವಾರ ಶ್ರೀ ಲಕ್ಷ್ಮೀ ವ್ರತ ಮಹಾತ್ಮಕತೆ ಎರಡು. ಒಮ್ಮೆ ಕುಂತಿದೇವಿಯು ಪಾಂಡವರು ಅತಿ ಕಣ್ ಸಂಕಷ್ಟವನ್ನು ಅನುಭವಿಸುತ್ತಿರಲು ಶ್ರೀಕೃಷ್ಣನನ್ನು ಧ್ಯಾನಿಸಿದಳು. ಆಗ ಶ್ರೀಕೃಷ್ಣನು ದರ್ಶನ ಕೊಟ್ಟು ನನ್ನನ್ನು ಏಕೆ ಧ್ಯಾನಿಸುತ್ತಿರುವೆ ಎಂದು ಕೇಳಿದನು. ಆಗ ಕುಂತಿದೇವಿಯು ತನ್ನ ಮಕ್ಕಳು ರಾಜ್ಯ ಕಳೆದುಕೊಂಡು ಅಲೆದಾಡುತ್ತಿರುವುದು ನನಗೆ ಅತ್ಯಂತ ದುಃಖವಾಗಿದೆ ಎಂದು ನುಡಿ ತಿಳಿಸಿದಳು. ಆಗ ಶ್ರೀಕೃಷ್ಣನು ಸ್ತ್ರೀಯರು ಆಚರಿಸತಕ್ಕ ವ್ರತಗಳಲ್ಲಿ ಅತ್ಯಂತ ಸುಲಭ, ಉತ್ತಮ, ಸಕಲ ಸಂಪತ್ತು ಕೊಡುವ ವ್ರತವೆಂದರೆ ಮಾರ್ಗಶಿರ ಮಾಸ ಗುರುವಾರ ಶ್ರೀ ಲಕ್ಷ್ಮೀ ವ್ರತ ಎಂದು ಹೇಳಿದನು. ಕುಂತಿದೇವಿಯೇ ಕೇಳು, ಮಾರ್ಗಶಿರದ ಮೊದಲನೇ ಗುರುವಾರ ಸಂಜೆ ಶ್ರೀಲಕ್ಷ್ಮಿಯನ್ನು ಸ್ಥಾಪಿಸಿ ವೈಭವದಿಂದ ಪೂಜೆ ಮಾಡಬೇಕು. ನೈವೇದ್ಯ ತೋರಿಸಿ ಬ ಬಂಧು ಬಾಂಧವರೊಂದಿಗೆ ಸೇರಿ ಭೋಜನ ಮಾಡಬೇಕು. ಈ ರೀತಿ ಮಾರ್ಗಶಿರ ಮಾಸದ ಪ್ರತಿಯೊಂದು ಗುರುವಾರ ಮಾಡಬೇಕು. ಉಳಿದ ಮಾಸದಲ್ಲಿ ಕೂಡ ಗುರುವಾರ ವ್ರತ ಮಾಡಬಹುದು ಎಂದು ಹೇಳಿ ಈ ವ್ರತದಿಂದ ಸುಖ ಸಂಪತ್ತಿ ಪಡೆದ ಒಂದು ಅಪೂರ್ವ ಕಥೆಯನ್ನು ಹೇಳಿದನು. ಪೂರ್ವದಲ್ಲಿ ಮಧುಪುರಿ ಎಂಬ ನಗರದಲ್ಲಿ ಎಂಬ ನಗರದಲ್ಲಿ ಒಬ್ಬ ರಾಜನಿದ್ದು ಒಳ್ಳೆ ದೈವ ಭಕ್ತ ಭಕ್ತಿಯುಳ್ಳವನಾಗಿದ್ದನು. ಆ ನಗರದಲ್ಲಿ ಸೋಮಯಾಜಿ ಎಂಬ ಬ್ರಾಹ್ಮಣನಿದ್ದನು. ಅವನಿಗೆ ಇಬ್ಬರು ಹೆಂಡರು ಇದ್ದರು. ಹಿರಿಯ ಹೆಂಡತಿಗೆ ಹೆಣ್ಣು ಮಗಳಿದ್ದಳು. ಕಾಲವಶದಿಂದ ಹಿರಿಯ ಹೆಂಡತಿ ಮರಣ ಹೊಂದಲು ಕಿರಿಯ ಹೆಂಡತಿ ಈ ಹೆಣ್ಣು ಮಗಳ ಮೇಲೆ ದ್ವೇಷ ಮಾಡುತ್ತಾ ಸರಿಯಾಗಿ ಅವಳನ್ನು ರಕ್ಷಿಸದೆ ದುರ್ಲಕ್ಷ್ಯದಿಂದಿದ್ದಳು. ಈ ರೀತಿ ಆ ಹೆಣ್ಣು ಮಗಳು ಹತ್ತು ವರ್ಷದವಳಾದಳು. ಮಲತಾಯಿಯ ಕಿರಿಕಿರಿಯನ್ನು ಸಹಿಸಿಕೊಳ್ಳುತ್ತಾ ಎಲ್ಲರೂ ಹೇಳಿದ ಕೆಲಸ ಮಾಡುತ್ತಾ ಇದ್ದಳು. ಅವಳು ಗೆಳತಿಯರೊಂದಿಗೆ ಆಡಲು ಸಮಯ ಸಿಕ್ಕಾಗ ಹೋದರೂ ಕೂಡ ನೆಪ ತೆಗೆದು ಮಲತಾಯಿ ಅವಳನ್ನು ಬಡಿಯುತ್ತಿದ್ದಳು. ಒಂದು ದಿನ ಒಬ್ಬ ಗಡಿಗೆ ಮಾರುವವನು ಬಂದನು. ಆಗ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತ ಮಾಡಲು ಎಲ್ಲರೂ ಗಡಿಗೆ ತೆಗೆದುಕೊಂಡರು. ಅದನ್ನು ನೋಡಿ ಆ ಬಾಲಕಿಯು ಒಂದು ಗಡಿಗೆ ತೆಗೆದುಕೊಂಡು ಅವರಂತೆ ನದಿ ತೀರದಲ್ಲಿ ಲಕ್ಷ್ಮೀ ವ್ರತವನ್ನು ಷೋಡಶೋಪಚಾರ ಪೂಜಾ ವಿಧಿಯಿಂದ ಮಾಡಿದಳು. ಇತ್ತ ಮಲತಾಯಿ ಕೆಲಸಕ್ಕೆ ಇನ್ನೂ ಬರಲಿಲ್ಲವೆಂದು ಹುಡುಕುತ್ತಾ ಬಂದು ಅವಳನ್ನು ಬೈದು ಥಳಿಸಿ ಅವಳ ಪೂಜೆ ಕೆಡಿಸಿ ಅವಳ ಕೂದಲು ಹಿಡಿದು ದರದರನೆ ಎಳೆದುಕೊಂಡು ಮನೆಗೆ ಬಂದಳು. ಇದರಿಂದ ಮುಂದೆ ಆ ಬ್ರಾಹ್ಮಣ ದಂಪತಿಗೆ ಅನೇಕ ಕಷ್ಟಗಳು ಬಂದು ಅನ್ನ ವಸ್ತ್ರಕ್ಕೂ ಗತಿ ಕಾಣದೆ ಎಲ್ಲರಿಂದ ತಿರಸ್ಕಾರ ತಿರಸ್ಕೃತರಾದರು. ಅವರ ಅವಸ್ಥೆ ಹದಗೆಟ್ಟಿತು. ಆಗ ಆ ಬ್ರಾಹ್ಮಣ ನಿನ್ನ ದುಷ್ಟತನದಿಂದ ಈ ಸ್ಥಿತಿ ಒದಗಿದೆ ಎಂದು ತನ್ನ ಹೆಂಡತಿಗೆ ಹೇಳಿ ತನ್ನ ಮಗಳಿಂದ ಈ ವ್ರತವನ್ನು ಮಾಡಿಸಿ ಪುನಃ ಅಷ್ಟೈಶ್ವರ್ಯವನ್ನು ಹೊಂದಿದನು. ಆದ್ದರಿಂದ ಕುಂತಿಯೇ, ನೀನು ಈ ವ್ರತ ಮಾಡಿ ನಿನ್ನ ರಾಜ್ಯ ಮರಳಿ ಪಡೆದು ಸಕಲ ಇಷ್ಟಾರ್ಥವನ್ನು ಹೊಂದು ಎಂದು ಶ್ರೀಕೃಷ್ಣನು ನುಡಿದನು. ಶ್ರೀಕೃಷ್ಣನು ಹೇಳಿದ ಪ್ರಕಾರ ಕುಂತಿದೇವಿಯು ಮಾರ್ಗಶಿರ ವ್ರತ ಲಕ್ಷ್ಮೀ ವ್ರತ ಮಾಡಿ ಹಾ ಮಾಡಿದಳು ಹಾಗೂ ಇಷ್ಟಾರ್ಥವನ್ನು ಪಡೆದಳು. ಸ್ಟಾಪ್ ಮಾಡಿ.
ಪೂಜೆ ಕೂಡ ಚೆನ್ನಾಗಾಯಿತು. ಕತೆ ಓದೋದನ್ನು ಮಿಸ್ ಮಾಡ್ದಂಗೆ ಕತೆ ಓದಬೇಕು. ಆ್ಯಂಡ್ ಮಂಗಳಾರತಿ ಎಲ್ಲ ಆಗಾದ್ಮೇಲೆ ದೇವರಿಗೂ ನೈವೇದ್ಯ ಇಟ್ಟಿರ್ತೀವಿ. ಹಾಗೆಯೇ ಹಸುಗೆ ನೀವು ನೈವೇದ್ಯ ಕೊಡ್ಬೋದು. ನೀವು ಊಟ ಕೊಡ್ತೀರ ಅಂದರೆ ಊಟ ಆದರೂ ತೊಗೊಂಡೋಗಿ ನೈವೇದ್ಯ ಥರ ಕೊಡ್ಬೋದು, ಅಥವಾ ಹಣ್ಣಾದರೂ ಕೊಡ್ಬೋದು. ನಮ್ಮಮ್ಮ ಹಣ್ಣು ಕೊಟ್ಬಿಟ್ಟು ಬಂದಿದ್ದರು. ಆ್ಯಂಡ್ ನೀವು ಯಾರಾದರೂ ಈ ವ್ರತನ ಮಾಡ್ತೀರಾ ಅಂತಂದರೆ ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆನಾದರೂ ಮಾಡ್ಬೋದು. ಆ್ಯಂಡ್ ಸಂಜೆ ನಾನು ಸ್ವಲ್ಪ ಸ್ಟಡೀಸ್ ಕೂಡ ಮಾಡಿದೆ, because John ಸಿಕ್ಸಿಂದ ನಾನು ಎಕ್ಸಾಮ್ ಸ್ಟಾರ್ಟ್ ಆಗ್ತಿರೋದ್ರಿಂದ.
ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching. See in the next video. Until bye.